ಏನೊಂದ್ ದೋಸ್ತ್ ಫೋನ್ ಹಚ್ಚಿದ್ರು ಫೋನ್ ಎತ್ತುವಲ್ಲ, ಮನೆ ತನಕ ಬರೋಂಗೈತಿ. ಪುಟ್ಟು, ಏ ಎಟ್ರ ಫೋನ್ ಹಚ್ಬೇಕು ಮಾರಾಯ ನಿನಗ?
ಇಲ್ಲೋ ದೋಸ್ತ, ಸ್ವಲ್ಪ ರಾತ್ರಿ ಊರಿಗೆ ಹೋಗಿದ್ದೆ, ಬಂದ್ ಮನ್ಕೊಂಡ್ಬಿಟ್ಟೆ ನೋಡು. ಫೋನ್ ಸೈಲೆಂಟ್ ಇತ್ತು, ಈಗ ನೋಡಿ ತಳಗಿಳಿದು ಬಂದೆ, ಬಂದಿರ್ಬೇಕು ನೀ ಅಂತೇಳಿ ಬಂದೇ ಬಿಟ್ಟಿಯಲ್ಲ. ಯಾಕೋ ದೋಸ್ತ ಏನಾಯ್ತು ಇಟ್ಟು ಮುಂಜಾನೆ ಮುಂಜಾನೆ ಬಂದಿಯಲ್ಲ?
ನಿನ್ ಜೋಡಿ ಸ್ವಲ್ಪ ಅರ್ಜೆಂಟ್ ಮಾತಾಡಿದತ್ ಬಾ.
ನಡಿ ನಡಿ ಬಾ.
ದೋಸ್ತ, ಯಾವಾಗ ನೋಡಿದ್ರು ಬರೀ ಮನ್ಯಾಗ ಇರ್ತೀಯಪ್ಪ. ನಿಮ್ ಹುಡುಗಿಗೇನೋ ಭೇಟಿ ಮಾಡಿಸ್ತೇನಂತ ಹೇಳ್ತಿ, ಭೇಟಿನ ಮಾಡ್ಸೋಲಾಗಿಲ್ಲ.
ಏ ಮಾಡಿಸ್ತೀನಿ ತೋರೋ ದೋಸ್ತ, ಇವತ್ತು ಬರ್ತೀನಿ ಅಂದಾಳ, ಭೇಟಿ ಮಾಡಿಸ್ತೀನಿ ಅಂತ ಇವತ್ತು. ಒಂದ್ ಕಡೆ ಬಾ ಅಂತೇಳಿ ಅಲ್ಲೇ ಹೋಗು ನಡಿ, ನಾವು ಹೋಗ್ಕೊಂಡ್ರು.
ಬಾ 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 ದೋಸ್ತ. ದೋಸ್ತ, ಹಂಗೂ ಇವತ್ತು ನಿಮ್ಮ ಹುಡುಗಿಗೇನೋ ಭೇಟಿ ಮಾಡಿಸ್ತೇನಂದಿ, ಅವ್ರ ಗೆಳತಿ ಏನಾರ ಇದ್ರ ಒಂದ್ ಸ್ವಲ್ಪ ಹಂಗ ನಮಗ ವ್ಯವಸ್ಥೆ ಮಾಡಿಸ್ತಾರೆ.
ಏ ಮಾಡಿಸ್ತೀನಿ ಬಾರೋ ದೋಸ್ತ, ನಿನ್ಕಿಂತ ಹೆಚ್ಚಿಂದ.
ಏ ಬರೇ ಮಾತ್ಗೊಮ್ಮೆ ಇದೇ ಹೇಳ್ತಿ ನೀ ನೋಡು. ಆ, ಚಲೋ ಚಲೋ ಅರ್ಬಿ ಹಾಕೊಂಡು ಚೈನ್ ಗೀನ್ ಹಾಕೊಂಡು ಒಳ್ಳೆ ಮಿನ್ಸ್ತೇಪ್ಪ. ನಮಗೆಲ್ಲ ಯಾವೆಲ್ಲ ಎಲ್ಲಿ ಬರ್ಬೇಕು?
ಏ ದೋಸ್ತ, ಲವ್ ಮಾಡ್ಲಕ್ಕ ಬೇಕಾಗಿದ್ದು ಚಲೋ ಚಲೋ ಅರಿವಿ ಡ್ರೆಸ್ ಅಲ್ಲೋ ದೋಸ್ತ. ಲವ್ ಮಾಡ್ಲಕ್ಕ ಶುದ್ಧವಾದ ಮನಸ್ಸಿರ್ಬೇಕು, ಅಂದ್ರ ಹುಡುಗಿಯಾರು ಬೀಳ್ತಾರ. ನೀ ಇಂಥ ಅರ್ಬಿ ಅಂತ ಅರ್ಬಿ ಏನೂ ಸಂಬಂಧ ಇಲ್ಲ ದೋಸ್ತ ಅದಕ್ಕೆ.
ಏ ದೋಸ್ತ, ಈ ಮನಸ್ಸ ಕನಸ ನನಗೇನು ತಿಳಿಯವಲ್ಲ ಮರ. ಒಟ್ಟಾಗ ನೀನು ಹುಡುಗಿಗೆ ಹೇಳಿ ಆಕಿ ಗೆಳತಿ ಹಾಕೋವಲ್ಲಕ್ಕ ನಾನು ಒಟ್ಟ ಸಟ್ ಮಾಡಿಸ್ಕೊಡು.
ಏ ಆಯ್ತು ದೋಸ್ತ, ಹೇಳೋಣತ್ ಬಾ, ಏನಾತ ಆತ, ನೀನ್ ಹಣೆ ಬಾರ ನೋಡೋಣ ಬಾ.
ಬಾಬಾ.
ಅಣ್ಣ, ಗಣಪತಿ ಗುಡಿ ಕಡೆ ಹೋಗುತ್ರಿ? ಎಷ್ಟಣ್ಣ?
ನೂರು ರೂಪಾಯಿ.
ನಡ್ರಿ. ಪುಟ್ಟು ಬರ್ತಾನಂತ ಹೇಳಿದ್ದ, ನನಗರ ಅರ್ಧ ತಾಸ್ ಲೇಟ್ ಆಯ್ತು, ಆಟೋ ಬರ್ತೈತಂತಂದ ಕುಂತಾನ ಹೋಗ್ಯಾನ. ಆಯ್ತ, ಪುಟ್ಟು ಇಲ್ಲೇ ಕುಂತಾನ. ಪುಟ್ಟು ಯಾರ್ ಜೋಡಿ ಕುಂತಾನ? ಇಲ್ಲೇ ಕುಂತಾನಲ್ಲ, ಬಾಳತನ ಆಯ್ತ ಏನಾಯ್ತ? ಆದ್ರೂ ನಾ ಏನ್ ಕೇಳಿದ್ರು ಹೆಲ್ಪ್ ಮಾಡ್ತಾನ ಇವ. ಹ್ಮ್ ಆಯ್ತ್ ತಗೋ, ನಾ ಹೋಗ್ತೀನಿ.
ಅಂತಕ್ಕೆ ಬಿದ್ದಾಳ. ರೊಕ್ಕ ರೂಪಾಯಿ ನೋಡಿ ಬಿದ್ದಿರ್ಬೇಕ. ಏನಕ್ಕೆ ಹಾಕೋದಕ್ಕ? ಈಕಿನ ನನ್ನ ಅಂತ ಮಾಡ್ಕೋತೇನೆ, ಬಿಡುದು ಇಲ್ಲ.
ಯಾಕೋ ಪ್ರಶಾಂತ್ ಏನಾಯ್ತು ಸುಮ್ಮನೆ ಕೂತಿಲ್ಲ?
ನೀನು ಏನು ಮಾತಾಡೋಲಾಗಿದಿ, ನಿಮ್ಮ ಹುಡುಗಿ ಬಂದಾಳ ಅಂತೇಳಿ ನೀ ಆ ಕಡೆ ನೋಡತಿ, ಅದಕ್ಕ ನೋಡ್ಲಿ ಬಿಡು ಅಂತ ನಾನು ಸುಮ್ಮನೆ ಕುಂತೆ.
ಹೆಂಗಳ ದೋಸ್ತ ನಮ್ಮ ಹುಡುಗಿ ನೋಡಿದೆ?
ಏ ಮಸ್ತ್ ಅದಾಳ ದೋಸ್ತ, ಮಸ್ತ್. ಆ ಅದಕ್ಕ ಹೇಳತ್ತೀನಲ್ಲ, ನಿಮ್ಮ ಹುಡುಗಿ ಹೇಳಿ ನಿಮ್ಮ ಹುಡುಗಿ ಗೆಳತಿಗೆ ಏನಾರ ನನ್ನ ಕಡೆ ನೀನ ಸ್ವಲ್ಪ ಹೇಳಿದ್ರ.
ಏ ಹೇಳ್ತೀನಿ ತೋ ದೋಸ್ತ, ನೀನಾ ಇಲ್ಲಾರ್ದು ದೋಸ್ತಿಗೆ ಇಲ್ಲಾರ್ದು ಮತ್ತೆ ಹಂಗ ದೋಸ್ತ.
ಹೇಳಿ ಹೇಳು, ನಾ ಹೇಳೋದು ಬೇರೆ ಐತಿ.
ಬಾ ಗೀತಾ, ಎಷ್ಟ್ ಲೇಟ್? ದೇವ್ರ ಕೈ ಮುಕ್ಕೊತ್ ನಿಂತಿ, ಬರೋದೇ ಲೇಟ್.
ಏ ದೋಸ್ತ, ದೇವ್ರ ಕೈ ಮುಗಿಲಿಕತ್ತಾರ, ಮುಗಿಲಿ ಬಿಡೋಲ್ಲ, ಅದಕ್ಕೆ ಯಾಕೆ ಅರ್ಜೆಂಟ್ ಅರ್ಜೆಂಟ್ ಮಾಡಾತಿ?
ದುನಿಯಾ ಕೆಲಸ ಇರ್ತಾವ ಪ್ರಶಾಂತ್, ನನ್ಗೆ ಖಾಲಿ ಇರ್ತೀನಿ ನಾನ.
ದೋಸ್ತ, ಕೆಲ್ಸತ್ ಹೆಂಗ್ ನಡ್ದ ನೀನು?
ಏ ದೋಸ್ತ, ಕೆಲಸ ಭಾಳ ಡೇಂಜರ್ ನಡ್ದಾವ, ಎಲ್ಲ ಲೇಬರ್ ಭಾಳ ಸಮಸ್ಯೆ ಅದಾವ.
ಏನಪ್ಪ ಇತ್ತೀಚಿಗೆ ಭಾಳ ಬ್ಯುಸಿ ಆಗ್ಬಿಟ್ಟೆ ನೀನು.
ಪುಟ್ಟು ಬಳತನ ಆಯ್ತ್ ಬಂದ.
ಅರ್ಧ ತಾಸು ಆಯ್ತು ಗೀತಾ ನಾ ಬಂದು, ನೀ ಬರ್ತೀಯ ಅಂತೇಳಿ ಗುಡಿಯಾಗಿ ಕಾಯ್ಕೋತ್ ಕೂತೀನಿ ನಾ.
ಆಯ್ತಾಯ್ತ್ ಪುಟ್ಟು, ಇವ್ರ್ಯಾರ?
ಇವ ನನ್ನ ದೋಸ್ತ ಪ್ರಶಾಂತ್ ಅಂತ ಹೇಳಿ ಜೀವಕ್ಕೆ ಜೀವ ಕೊಡು ದೋಸ್ತ ನೀವ ನಂದು.
ಹಾ, ಅವತ್ ಅವಾಗ ಹೇಳ್ತಿದ್ದಲ್ಲ ಅವ್ರೇನ್ ಇವ್ರು?
ಹಾ ಅವ್ರೇ ನೋಡಿ ಅವ್ರು.
ಆರಾಮದಿರಿ?
ಹಾನ್ ಆರಾಮದೇನ್ರಿ.
ಹಾ, ನಿಮ್ ಬಗ್ಗೆ ಬಾಳ್ ಹೇಳ್ತಿರ್ತಾರಿ, ನಮ್ ದೋಸ್ತ್ ಹಂಗ ನಮ್ ದೋಸ್ತ್ ಹಿಂಗ ಅಂತಂದ. ಇವತ್ ನಿಮ್ ನೋಡೋಣ ಗೊತ್ತಾಯ್ತ್ ನೋಡ್ರಿ.
ಹಾ ಹಾ ಆರಾಮದೇನ್ರಿ.
ಆರಾಮದಿರಲ್ರಿ ಪುಟ್ಟು?
ಏನ್ ಹೇಳ,
ಹ್ಮ್, ನಾಳೆ ಏನದ್ ನೆನ್ಪದ?
ನಾಳೆ ಏನೇನು ಬರ್ತಡೇ ಅದು
ವಾವ್, ನೆನಪಿಟ್ಕೊಂಡಿ.
ನೆನಪಿಟ್ಕೊಂಡೆ ನಿನಗೊಂದು ಗಿಫ್ಟ್ ತೊಗೊಂಬಂದೇನೆ.
ಏನ್ ಗಿಫ್ಟ್ ತಂದಿ? ವಾವ್, ಎಷ್ಟು ತಲೆ ಅದ
ಗೀತಾ, ಪ್ರೀತಿಗೆ ಅಂದ್ರೆ ರೊಕ್ಕನಾಗಳಿತಾರ, ರೊಕ್ಕ ರೂಪಾಯಿ ನೋಡಿ ಪ್ರೀತಿ ಮಾಡೋದಿರೋದಿಲ್ಲ. ನಿಂಗೆ ಚಲೋ ಅನಿಸ್ತಿಲ್ಲ ಅಷ್ಟೇ ನಿನಗೆ ಇದು.
ಇದು? ಖರೇನು ನಂಗೆ ತಂದಿ? Wow, thank you thank you. ಹೌದು, ನಂಗ್ ನಾಳೆ ಎಲ್ಲಿ ಕರ್ಕೊಂಡೋತಿ, ಎಲ್ಲಿ ಬರ್ತಡೇ ಮಾಡಿಸ್ತಿ? ಫುಲ್ಲು ಗ್ರ್ಯಾಂಡ್ ಆಗಿ ಬರ್ಡೇ ಮಾಡ್ಬೇಕು ನೋಡ್ ನಂಗ.
ನೀ ಎಲ್ಲಿ ಹೋಗುನಂತೆ ಎಲ್ಲಿ ಹೋಗುನು?
ಏ ನನಗ್ ಬಿಟ್ಟು ಹೋಗಿರಪ್ಪ ಮತ್ತ.
ಏ ನಿನಗೂ ಕರ್ಕೊಂಡು ಹೋಗ್ತೇವೆ ದೋಸ್ತ್, ನಿನಗೆ ಹೆಂಗ್ ಬಿಟ್ಟು ಹೋಗ್ತಾರ?
ಮೇಡಮ್ ಅವ್ರ, ಪುಟ್ಟುಗರೆ ನೆನಪಿನ ಶಕ್ತಿ ಭಾಳ ಕಡಿಮೆ ಐತ್ರಿ. ಆ ನೀವ ಸ್ವಲ್ಪ ಚುರುಕ್ ಇದ್ದಂಗ ಅದೀರಿ, ನೀವ ನೆನಪು ಮಾಡ್ರಿ ನನ್ಗ. ಬರ್ತಡೇಕ್ ಪಾರ್ಟಿ ಟೈಮ್ನಾಗ ನನಗೊಂದು ಫೋನ್ ಮಾಡ್ರಲ್ಲ, ನಿಮ್ ನಮ್ಮ ನಂಬರ್ ಹೇಳ್ರಿ.
ಕೊಡು ಕೊಡು, ನನ್ ದೋಸ್ತಾನವ.
Nine one four eight.
Nine one four eight. ಆತ್ರಿ, ಒಂದ್ ಫೋನ್ ಮಾಡ್ರಿ. ಆಯ್ತು ದೋಸ್ತ, ನೀವಿಬ್ರು ಭಾಳ ದಿವ್ಸಕ್ಕ ಭೇಟಿ ಆಗಿರಿ, ಆ ಕಷ್ಟ ಸುಖ ಮಾತಾಡ್ಕೊಂಡು ಬರ್ರಿ. ನನಗೆ ಸ್ವಲ್ಪ ಮನೆ ಕಡೆ ಫೋನ್ ಬರತ್ತಾವ, ನಾ ಹೋಗ್ತೀನಿ.
ಆಯ್ತು ದೋಸ್ತ, ಹೋಗ. ಸಾಯಂಕಾಲ ಭೇಟಿ ಆಗು, ನಾಳೆ ಬರ್ತಾರೆ ಪಾರ್ಟಿಗೆ ಹೋಗು.
ಹಾ ಹಾ.
ಮತ್ತೇನ್ ಪುಟ್ಟು?
ಏನೇನ್ ನಡ್ದ ಮತ್ತ?
ಇರು, ಇದು ಯಾರ್ದಿದು ಹೊಸ ನಂಬರ್? ಪುಟ್ಟು ನೋಡದ ಯಾರ್ದ ನಂಬರ್?
ಏ ಇದು ನಮ್ ದೋಸ್ತ ಪ್ರಶಾಂತ ನಂಬರ್ ಅದು.
ಹೌದಾ,
ಆಗ ನಂಬರ್ ತಗೊಂಡ್ ಸೇವ್ ಮಾಡ್ಕೊಂಡು ಹಾಯ್ ಅಂತ ಮೆಸೇಜ್ ಕಳ್ಸ್ಯಾನ. ಆಯ್ತು ಸೇವ್ ಮಾಡ್ಕೊಂಡ್ಬಿಡು.
ಹ್ಮ್ ಆಯ್ತು.
ಹ್ಮ್
ಅಲ್ ಪುಟ್ಟು, ಪ್ರೀತಿಯರ ಮಾಡಿ ಮೂರ್ ವರ್ಷ ಆಯ್ತ, ಮತ್ತ ಮದ್ವೆ ಅದು ಯಾವಾಗ ಮಾಡ್ಕೋತಿ?
ಗೀತಾ, ನಾನು ನಿನ್ ಮದುವೆಯಾಗಿ ನಮ್ಮ ಮನ್ಯಾಗ ಮಹಾಲಕ್ಷ್ಮಿ ಹಂಗ ಇಡ್ಬೇಕಲ್ಲ ಅಂತೀನಿ. ಸ್ವಲ್ಪ ನನ್ನೂ ಕೆಲ್ಸಗಳು ಭಾಳ ನಡ್ದಾವ, ಮನ್ಯಾಗ ಹೇಳುದಾಗೋಲಾಗ್ಯದ ನನಗೆ. ನಮ್ಮ ಮನ್ಯಾಗ ಎಲ್ಲರಿಗೂ ವಾಪಸ್ ನಿಂಗೆ ಮದ್ವೆ ಆಗ್ತೀನಿ. ನಿಮ್ಮಪ್ಪ ಕುಡಿದು ಬಿಟ್ಟ ನಂಗೆ ಕುಡಿತಾನ ಗೀತಾ.
ನಮ್ಮಪ್ಪ ಎಂದ್ ಕುಡಿದ್ ಬಿಡ್ತಾನ, ಹಂಗ ಕುಡಿತಾನ, ಕುಡ್ತದ್ ಚಟಕ್ ಬಿದ್ಬಿಟ್ಟಾನಲ್ಲ, ಬಿಡಂದ್ರ ಅವಾರ ಹೆಂಗ್ ಬಿಡ್ತಾನ?
ಹಿಂಗಾಗಿ ನಿಮ್ಮ ಅವನ್ ಜೀವ ತೊಗೊಂಡ್ ಕೂತ ನಿಮ್ಮ ಅಪ್ಪ. ಮೊನ್ನೆ ಬರ್ತೀನಂತ ಹೇಳ್ದಿ, ಸುಮ್ಮನೆ ಹುಚ್ಚರಂಗ ನಿಮ್ಮ ಊರಿಗೆ ಕರೆಸಿ ಭಾಳ ಹೈರಾಣ ಮಾಡಿಸಿಟ್ಟು ನನಗೆ.
ಯಾಕ ಏನಾಯ್ತು?
ಗೀತಾ, ನಾ ಮೊನ್ನೆ ಮುಂಜಾನೆ ನಶಿಕ್ನಾಗ ಐದಕ್ಕೆ ಎದ್ದು ಮಂಗಳವಾರ ದಿವಸ ನಿನ್ನ ಸಂಬಂಧ ಅಟ್ ದೂರ ಬಂದೆ.
ನೀ ಬಂದೆ ಒಂದ್ ತಾಸ ಗುಡ್ಯಾಗ ಕೂತೆ ಅಲ್ಲಿ ಬಂದು.
ನಮ್ ತಮ್ಮರ ಬಿಡಕ್ ತಯಾರಿಲ್ಲ, ಮತ್ ನಾ ಏನ್ ಮಾಡ್ಲಿ ಹೇಳು?
ಇಲ್ಲ ಅಂತಕ್ಕಿದ್ದೆ ಕರೆಸ್ದ್ಯಾಕ ನನಗ, ಬಾ ಅಂತ ಹೇಳ್ದ್ಯಾಕ ನನಗ?
ನಾನು ನಿನ್ ಭೇಟಿ ಆಗ್ಬೇಕು ನಿಮ್ ಬಾ ಅಂತ ಹೇಳಿ ನಾನು ಅದೇ ಹೇಳ್ತೀನಿ.
ನೀನ್ ಕೇಳೇ ಬಂದಿನಿ ಇಲ್ಲ?
ನಮ್ ತಮ್ಮ ಇದ್ದಿದ್ದಿಲ್ಲ ಬಾ ಅಂತ ಹೇಳಿದ, ಮತ್ ನೀ ಬಂದ್ಮೇಲೆ ನಮ್ ತಮ್ಮ ಅಂದ್ರ ನಾಳೆ ಏನ್ ಮಾಡಕ್ಕಾಗತ್ತ?
ಇಲ್ಲ ಗೀತಾ, ನಿನ್ ಸಂಬಂಧ ಇಲ್ಲಿ ನಿಂತ್ರ ಅಲ್ಲಿ ಮಠ ಬಂದಿನ. ನೀ ಹಿಂಗ್ ಮಾತಾಡಿದ್ರೆ ಹೆಂಗ್ ಹೇಳೋಣ? ನಾ ಮನ್ಸಿಗೆ ಎಷ್ಟ್ ಬೇಜಾರಾಗ್ಬೇಕು ಹೇಳೋಣ.
ಈಗ ಹೋಲ್ ಬಿಡು, ಎದಕ್ ಟೆನ್ಷನ್ ತೊಳತಿ?
ನಿನಗೇನ್ ಟೆನ್ಷನ್ ಇಲ್ಲ, ನನಗ್ ದುನಿಯಾ ಟೆನ್ಷನ್. ಕೆಲಸ ಬಗ್ಸಿ ಬಿಟ್ಟು ಬಂದಿದ್ದ ನಾನು ಈ ಊರಿಗೆ.
ಅಲ್ಲ, ಮತ್ ನಮ್ ತಮ್ಮ ಹತ್ರ ನಾಳೆ ಏನ್ ಮಾಡಕ್ಕಾಗತ್ತ ಹೇಳು?
ಇಲ್ಲ ಪೈಲ ಅಂತ ತಮ್ಮ ಕೇಳಿ ಹೇಳ್ಬೇಕಿಲ್ಲ ನನಗ.
ನಮ್ ತಮ್ಮ ಊರಿಗ್ ಹೋಗಿದ್ದ, ಅದಕ್ ಬಾ ಅಂತ ಹೇಳಿದ. ನಮ್ ತಮ್ಮ ಮನ್ಯಾಗ ಇರ್ಲಿಲ್ಲ ಅಂದ್ರ ಮನೆ ನಮ್ ತಮ್ಮ ಮನ್ಯಾಗ ಇರ್ಲಿಲ್ಲ, ಮನೆಗೆ ಕರ್ಸ್ಕೊತಿದ್ದೆ ನಾನು.
ನೆವ ಮಾಡ್ಲಕ್ಕ ಏನ್ ಕಮ್ಮಿ ಇಲ್ತು?
ಅದು ಬಿಡು, ಬ್ಯಾಗ್ ಏನ್ ಹಿಡ್ದಿ ಅದು?
ಏ ಅಡ್ಕೆ ತಿಲ್ಲತ್ತಿನ
ಆ ಮಾಡ ನೀ ಬರೇ ಇದಕ್ಕನು ನಂಗ್ ಸಿಟ್ ಬರ್ದ. ಮಾವ ಇದಕ್ ತಿಂತೀನಿ ನಿನ್ನ? ಸಿಗರೇಟ್ ಹೊಡಿತಿ, ದಾರು ಕುಡಿತಿ, ಹಿಂಗ್ ಮಾಡಿ ನಂಗೆ ಇಷ್ಟ ಆಗಲ್ಲ ನೋಡ್ಬಿಟ್ಟು ಹೇಳಾತಿ ನಾನು ನಿನ್ಗ್ ಲಾಸ್ಟ್ ವಾರ್ನಿಂಗ್.
ಗೀತಾ, ನಿನ್ನ ಸಂಬಂಧ ತಲಿ ಕೆಟ್ಟ ಹೋಗ್ಯದ ನಂದು.
ತಲಿ ಕಟ್ರ ಮಾವ ತಿನ್ನಂತಾರೇನ?
ಮತ್ ಏನ್ ಮಾಡ್ಬೇಕು, ತಲಿ ಟೆನ್ಷನ್ ಆತು ನನ್ಗ.
ನೀ ಟೆನ್ಷನ್ ಅಂತಂದ್ ನಡ್ಕೊಳಕತ್ರ ನಾ ಬಿಟ್ಟು ಹೋಗ್ಬಿಡ್ತೀನಿ ನೋಡಿ, ಈಗ ಹೇಳಾತಿ ನಾ.
ಬರೇ ಇದೊಂದು ಅಂಜಿಕೆ ಹಾಕ್ಲಕ್ ಏನ್ ಕಮ್ಮಿ ಇಲ್ಲ. ನನ್ನ ಪ್ರೀತಿ ಮಾಡವ ಯಾರು ಸಿಗುದಿಲ್ಲ ನಿನಗ.
ಹೌದೌದು,
ಫೋನ್ ಯಾಕೆ ಎದ್ರ ಸಂಬಂಧ ಬ್ಲಾಕ್ ಹಾಕ್ತಿ ನನ್ ಫೋನ್? ನೀ
ನನ್ ತಮ್ಮ ಇದ್ದಾಗ ಎದಕ್ ಹಚ್ತೀನಿ ಫೋನ್?
ನಿಮ್ ತಮ್ಮ ಇದೇನ್ ಕನಸು ಬೀಳ್ತ ನನಗ?
ಮತ್ ನೀ ಫೋನ್ ಹಚ್ಚದ್ ನಂಗ್ ಕನ್ಸ್ಬಿದ್ದಿರ್ತೈತೇನು?
ಒಂದು ಮುಂಜಾನೆ ಹಿಡಿದು ನಿನ್ ದಾರಿ ಕಾಯ್ಕೋತ್ ಕೂತಿರ್ತೇನ, ಯಾವಾಗ ಹಚ್ತಾಳ ಫೋನ್, ಯಾವಾಗ ಹಚ್ತಾಳ ಫೋನ್ ಅಂತೇಳಿ. ಒಮ್ಮೆ ಫೋನ್ ಹಚ್ತೆ
ಮತ್ ನನ್ ತಮ್ಮ ನಮ್ಮಪ್ಪ ಅದು ಮನ್ಯಾಗ ಇರ್ತಾರ, ಹುಡ್ಗುರ್ ಇರ್ತಾರ, ಮತ್ ಹೆಂಗ ಮಾತಾಡಕ್ ಆಗತ್ತೆ ಹೇಳು?
ರಾತ್ರಿ ಹತ್ತರ ತನ ನಿನ್ ಸಂಬಂಧ ಕೂತು ಹುಳ ಕಡಿತಿರ್ತಾವ, ನಂಗೆ ದುನಿಯಾ ತ್ರಾಸ ಆತು. ಹೇಳಿ ನೆನ್ನಿನ ಮುಂದೆ ಒಮ್ಮೆ ನಾ ಇದು
ಕಡ್ಸ್ಕೋಬೇಕ್ ಏನಾಗುತ್ತ? ಪ್ರೀತಿ ಮಾಡ್ತಿ ಮತ್ತೆ ಕಟ್ಸ್ಕೊಲಿಲ್ಲ ಅಂದ್ರ ಹೆಂಗ್ ಹೇಳು?
ಸುಮ್ಮನೆ ಸಿಟ್ ವಟ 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 ಮಾತಾಡಿ ಸಿಟ್ಟಿಗೆ ಬರ್ಲಕ್ ಹೋಗ್ಬೇಡ.
ಮಾಡದ್ ಹಂಗ್ ಮಾಡ್ತಿ ಮತ್ತೆ ಸಿಟ್ಟಿ ಬರ್ಲಾರ ಏನ್ ಮಾಡಕ್ ಆಗತ್ತೆ ಹೇಳು? ಆಯ್ತಾಯ್ತು, ನಾ ಹೋಗ್ಲಿ. ಸಿಟ್ಟಿಗೆ ಸಿಟ್ ಮಾಡ್ಕೋಬೇಡ.
ಹೊಂಟೆ ಹೊಂಟೆ ಐಟ್ ಲಗುನೆ ಆಯ್ತು, ಖರ್ಚಿಗೆ ರೊಕ್ಕ ಅದಾವಿಲ್ಲ?
ಹ್ಮ್ ಇಲ್ಲ, ಒಂದ್ ಐದ್ನೂರ್ ರೂಪಾಯಿ ಕೊಡಲ್ಲ.
ಆಯ್ತು, ಸಾವಿರ ರೂಪಾಯಿ ನೋಡಿ.
ಏ ಐದ್ನೂರ ಸಾಕಾಗ್ತಿತ್ತು.
ಎಲ್ಲಿ ಹೋಗು, ಇರ್ಲಿ ಹೋಗು, ಇದು ಮಾಡು, ಮನ್ಯಾಗಿರು.
ಬರ್ಲಾ?
ಆಕಿನ ಮೇಲೆ ಹೋಗಿ ಕುಂಡ್ರದು ಮಾಡಬೇಡ ಸಂತಾನ ಬರೇ ನಿನ್ ಗೆಳತಿ ಜೋಡಿ ಫೋನ್ ಹಚ್ಚುದು ಬ್ಲಾಕ್ ಅದು ಹಾಕ್ಬೇಡ ನಂಬರ್.
ಯಾರ್ ಹೇಳಿದ್ರು? ಬರ್ಲಿ, ಇವತ್ತ ಐದ್ನೂರ್ ರೂಪಾಯಿ ಖರ್ಚು ಮಾಡ್ತೀನಿ, ನಾಳೆ ಐದ್ನೂರ್ ರೂಪಾಯಿ ಖರ್ಚು.
ಹೋಗು, ಹೆಂಗಾರ ಮಾಡಿ ನಿನ್ಗೆ ಹೆಂಗ ಅನ್ಸ್ತಮ್ಮ.
ಸರಿ ಬರ್ಲಿ.
ಆಯ್ತು ಹೋಗ್ಬಾ.
ಹಲೋ ರೀ,
ಹಲೋ,
ನಾ ಪ್ರಶಾಂತ್ ಅದೇನ್ರಿ.
ಹಾ ಹೇಳ್ರಿ.
ಇದು ರೀ ನಿಮ್ ಬರ್ತಡೇ ವಿಷಯ ಮರ್ತಿರಪ್ಪ, ಮತ್ತೆ ಬಿಟ್ಟು ಬಿಟ್ಟು ಹೋಗಿರಿ ನನ್ಗ.
ಇಲ್ಲ ಇಲ್ರಿ.
ಹಲೋ ಹಲೋ ರೀ, ಇನ್ನೊಂದು ಇಂಪಾರ್ಟೆಂಟ್ ವಿಷಯ ರೀ, ನಿಮ್ ಜೊತೆ ಒಂದ್ ಸ್ವಲ್ಪ ಮಾತಾಡ್ಬೇಕಾಗಿತ್ರಿ.
ಹಾ ರೀ ಹೇಳ್ರಿ. ಹ್ಞೂ ಏನ್ರಿ ಮಾತಾಡಲ್ಲ?
ನಿನ್ನೆ ಗುಡಿ ಬಲ್ಲಿ ಬಂದಿದ್ರಲ್ಲ ನೀವು, ಅದ್ ಬಾಜುಕ ಪ್ಲಾಟ್ ಐತ್ರಿ, ಅಲ್ಲೇ ಬರ್ರಿ, ಎಲ್ಲ ಹೇಳ್ತೇನಂತ.
ಹೌದ್ರಿ, ಹಾ ಬರ್ರಿ ಬರ್ರಿ.
ಹಾ ಹ್ಞೂ ರೀ.
ಇಲ್ಲ ಗುಡಿ ಬಾಜು ಅಂತ ಹೇಳಿದ್ರು, ಎಲ್ಲಿ ಕಾಣಲಾಗ್ಯಾರಲ್ಲ?
ಪ್ರಶಾಂತ್ ಅವ್ರೆ.
ಹಾ ಹಾ ಬಂದ ಬಿಟ್ರಿ.
ಹಾಯ್.
ಬರ್ತೀರಿಲ್ಲ ಅಂತ ಅನ್ಕೊಂಡಿದ್ನಿ. ಅಯ್ಯೋ, ಇನ್ನೊಂದು ಮಾತ್ರಿ, ನೀವು ನಮ್ ದೋಸ್ತ್ ಪುಟ್ಟುಗ ಖರೆ ಖರೇನ ಲವ್ ಮಾಡಾತರಿ?
ಹಾ ರೀ, ಮನ್ಸಾರೆ ಪ್ರೀತಿ ಮಾಡತ್ತೀನ್ರಿ.
ಆ, ಮನಸಾರೆ ಪ್ರೀತಿ ಮಾಡಕತ್ತಿರೋ ಇಲ್ಲ ರೊಕ್ಕದ ಸಂಬಂಧ ಏನಾರ ಪ್ರೀತಿ ಮಾಡಕತ್ತೀರೋ?
ಏನ್ ಮಾತಾಡತ್ತೀರಿ ನೀವು? ನಾ ಮನ್ಸಾರೆ ಪ್ರೀತಿ ಮಾಡತ್ತೀನಿ.
ಮನಸಾರೆ ನನಗಂತೂ ಹಂಗ ಅನ್ಸೋಲ್ರಿ. ಆ, ಅವ ಹೆಂಗ ಅನ್ನೋದರ ನೋಡಿರಲ್ಲ, ನನಗನ್ಸ್ತೈತಿ ನೀವು ನನ್ನ ದೋಸ್ತನ ಆಸ್ತಿ ಅಂತಸ್ತ ರೊಕ್ಕ ರೂಪಾಯಿ ನೋಡಿ ನಾ ಪ್ರೀತಿ ಮಾಡಕತ್ತೀರ.
ಸರಿ, ಹಂಗೆಲ್ಲ ಅನ್ಕೋಬೇಡ್ರಿ, ನಾ ಬಾಳ ಇಷ್ಟ ಪಟ್ಟೀನ್ರಿ ಅವ್ನಿಗೆ.
ಇಷ್ಟಪಟ್ಟಿರಿ ಖರೇನಾ? ಮುಂದೊಂದಿನ ನಿಮ್ಗ ಕಷ್ಟ ಆದ್ರೂ ಆಗ್ಬೋದು, ಅದ್ರ ಬಗ್ಗೆ ಏನ್ರಿ ವಿಚಾರ ಮಾಡಿರೇನ?
ಏನ್ ಮಾತಾಡತ್ತೀರಿ ನೀವು? ಮೂರ್ ವರ್ಷ ಪ್ರೀತಿ ಮಾಡೀವ್ರಿ, ಇನ್ನೊಂದ್ ಸ್ವಲ್ಪ ದಿನದಾಗ ಮದ್ವೆ ಆಗ್ತೀವ್ರಿ ನಾವು.
ಆ, ಇಷ್ಟಪಟ್ಟಿರಿ, ಪ್ರೀತಿ ಮಾಡಿರಿ, ಮದ್ವಿನೂ ಆಗ್ತೀರಿ, ಏನೋ ಓಕೆ. ಅದ ರೊಕ್ಕಿನ ವಿಚಾರದಾಗ ಮುಂದೊಂದಿನ ಅದ ರೊಕ್ಕ ಆಸ್ತಿ ಅಂತಸ್ತು ನೋಡಿ ನಿಮ್ ಜಾಗದ ಹಿಂದ ಇನ್ಯಾರೋ ಬರಬಹುದೇನೋ ಆ ನನ್ ಮನಸ್ಸಿಗ ಅನಸ್ತ್ರಿ. ಯಾಕೆ ಹೇಳತ್ತೀನಂದ್ರ ಇವತ್ತು ನಿಮಗ ರೊಕ್ಕಿನ ಆಸೆ ತೋರಿಸಿ, ಯಾಕಂದ್ರ ನೀವು ಖರ್ಚಿಗೆ ಅವಾಗ ಅವಾಗ ತಗೋತಿರಲ್ಲ, ನೀವು ರೊಕ್ಕಕ್ಕೆ ಆಸೆ ಪಟ್ರಿ ಅಂತ ನಾನು ಓದಿಲ್ಲ. ಯಾಕಂದ್ರ ರೊಕ್ಕಿದ್ದ ಮನುಷ್ಯರು ಯಾವಾಗ ಹೆಂಗ್ ಬದಲಾಗ್ತಾರ ಅನ್ನೋದು ಗೊತ್ತಾಗೋದಿಲ್ರಿ. ಯಾಕಂದ್ರ ನಾವೆಲ್ಲ ಬಡವರು, ಸಾವ್ಕಾರದ ಕೆಲವೊಬ್ಬ ಸಾವ್ಕಾರ ಮಂದಿದು ನಾವು ನೋಡಿವ್ರಿ. ಅದಕ್ಕ ನಾ ನಿಮ್ಗೆ ಹೇಳತ್ತೀನ್ರಿ ಅಷ್ಟ.
ಇದೆಲ್ಲ ನನ್ಗ್ಯಾಕೆ ಹೇಳತ್ತೀರಿ?
ನಿಮ್ಗೆ ಯಾಕೆ ಹೇಳಕತ್ತೀನಿ ಅಂದ್ರ ನಾನು ನಿಮ್ಗ ಆ ಬಡವೈದ್ರ ಇರೋಲ್ದಕ್ಕ ನಿಮ್ಗ ಮನ್ಸಾರೆ ನಾನು ಪ್ರೀತಿ ಮಾಡಕತ್ತೇನ್ರಿ.
ಹೌದು, ಇವ ಹೇಳೋದು ಖರೆ ಐತಿ. ಯಾಕಂದ್ರ ಅವ ನೋಡಿದ್ರ ಹಂಗದನ, ಇವರ ಮನ್ಸಾರ ಇಷ್ಟ ಪಡಾತನ. ಹೆಂಗಾಗ್ಲಿ, ಅವ ನೋಡಕ್ ಸ್ವಲ್ಪ ಚಂದಿಲ್ಲ, ಇವ ನೋಡಕ ಸ್ಮಾರ್ಟ್ ಅದನ. ಒಪ್ಕೋಲ? ಹ್ಮ್ ಆಯ್ತ್ರಿ, ನೀವ್ ಹೇಳಿದಕ್ ನಾ ಒಪ್ಕೋತೀನಿ. ಆದ್ರ ಪುಟ್ಟಗ್ ಮಾತ್ರ ಗೊತ್ತಾಗ್ಬಾರ್ದ್ರಿ.
ಏ ನಾ ಯಾಕೆ ಗೊತ್ತು ಮಾಡ್ರಿ? ಗೊತ್ತು ಮಾಡಿ ನನ್ಗ ಆಗೋದಾದ್ರ ಏನೈತಿ? ಬೈಕ್ ಬಂದಿದ್ದು ಬೈಕ್ ಬರ್ಲಾರ್ದಕ್ಕ ಏನ್ ಗೊತ್ತು ಮಾಡ್ದಿಲ್ಲ ತಗೋರಿ ನಾ.
ಹಾ ಆಯ್ತ್ರಿ.
ಆ- ಆತ ತಗೋರಿ. ಆ, ಇಲ್ಲಿ ನಿಂತು ಬಾಳತ್ ಮಾತಾಡೋದು ಬೇಡ, ಯಾಕಂದ್ರ ಇಲ್ಲಿ ನನ್ ದೋಸ್ತ ಪುಟ್ಟು ತಿರುಗಾಡೋ ಜಾಗ ಇದ. ಆ ಆ ಆ ಕಡೆ ಎಲ್ಲರೂ ದೂರ ಹೋಗಿ ಮಾತಾಡೋಣ.
ಹೌದ್ರಿ, ಸರಿ ಬರ್ರಿ ಹೋಗೋಣ.
ಹಾ. ಆ, ನೀ
ಮಾತಾಡ್ರಿ.
ನೀವ ಮಾತಾಡ್ರಿ, ಆ, ನೀವ ಹೇಳ್ರಿ ಏನ್ ಹೇಳತ್ತಿದ್ರು.
ಇಲ್ರಿ, ನೀವ್ ಮಾತಾಡ್ರಿ. ಹೇಳ್ರಿ, ಮತ್ ಕರ್ದಿರಿ, ಏನ್ ಮಾತಾಡಲ್ಲ ಏನ್ರಿ? ಮಾತಾಡ್ರಿ.
ಇದು ರೀ ಪುಟ್ಟನ ವಿಷಯ ಏನ?
ಏ ಏನ್ ಮಾತಾಡಕ್ ಹೋಗ್ಬೇಡ್ರಿ.
ಅಲ್ಲ, ಫೋನ್ ಏನ್ರಿ ಮಾಡ್ತಾರ?
ಹಂಗ್ರಿ. ಹ್ಮ್ ಮಾಡ್ತಾರಿ, ಇವತ್ ಬರ್ತಡೇಕ್ ಹೋಗೋಣ ಅಂತ ಹೇಳ್ಯಾನ್ರಿ. ಒಟ್ಟ ಪುಟ್ಟು ಗೊತ್ತಾಬಾರ್ದ್ ನೋಡ್ರಿ, ಯಾಕಂದ್ರ ಏನೇ ಇದ್ರು ನಮ್ಮಿಬ್ರ ನಡ್ಬರ್ಕೆ ಆಗ್ಬೇಕ್ ನೋಡ್ರಿ ಅದಕ್ಕ.
ಆ, ನಾ ಯಾಕೆ ಹೇಳಕ್ ಹೋಗಿಲ್ರಿ, ನಮ್ ನಮ್ ವಿಷಯ ನಮ್ ನಮ್ ನಡ್ಬರ್ಕ ಇರಲ್ದಕ್ಕ. ನೀವು ನನಗ್ ಸಿಕ್ಕಿದ್ದ ಪುಣ್ಯ ಅದು. ಅಂತವ್ನ ಬಿಟ್ಟು ನನಗ್ ಪ್ರೀತಿ ಮಾಡೋದಂದ್ರೆ ಏನು? ಆ, ನಾ ಏನು ಹೇಳುದಿಲ್ಲ ತಗೋರಿ, ನೀವು ಹೇಳಕ್ ಹೋಗ್ಬೇಡ್ರ ಮತ್ತ.
ನನ್ನ ಹಳೆ ಹುಡುಗಿ. ಯಪ್ಪ, ದೋಸ್ತನ್ ಲವರ
ಇದು ಕೆಲ್ಸ ಅದು ಏನ್ ಮಾಡ್ತೀರಿ ನೀವು?
ಕೆಲಸ ರೀ ಹಂಗಂದ್ರಿ? ಓ, ಆ ಪುಟ್ಟು ಜೊತೆ ತಿರ್ಗಾಡೋದು ದೊಡ್ಡ ಕೆಲಸ ನೋಡ್ರಿ ನನಗ. ಯಾಕಂದ್ರ ನಾವಿಬ್ರು ಸಣ್ಣವ್ರಿಗಿದ್ದಾಗಿಂದ ಭಾಳ ಕಾಸ ಕಾಸ ದೋಸ್ತ್ರಿ.
ಹಾ ಹಾ ರೀ.
ಅವನ ಜೊತೆ ತಿರ್ಗಾಡೋದು ನನಗೊಂದ್ ದೊಡ್ಡ ಕೆಲಸ ಆಗ್ಬಿಟ್ಟೈತ್ರಿ.
ಹೌದ್ರಿ. ಮತ್ತ ನಿಮ್ ಖರ್ಚು ಬಟ್ಟಿಗೆ ಅದೆಲ್ಲ ಯಾರ್ ಕೊಡ್ತಾರಿ?
ಎಲ್ಲ ಪುಟ್ಟನ ಅವಾಗ ಅವಾಗ ನೋಡ್ಕೋತಿರ್ತಾನ್ರಿ. ಇನ್ ಮುಂದ ಖರ್ಚ ಅದು ಇದು ಅಂತೆಲ್ಲ ಏನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಇನ್ಮ್ಯಾಗ ನಿಮ್ ಖರ್ಚ ನನ್ ಖರ್ಚ ಎಲ್ಲ ನಾನ್ ನೋಡ್ಕೋತೀನ್ರಿ. ಆ ಪುಟ್ಟು ಬರೋಕ್ಕಿಂತ ಮೊದ್ಲ ನಡ್ರಿ, ಬರ್ತಡೇ ಸೆಲೆಬ್ರೇಷನ್ ಮಾಡೋಣ್ರಿ. ಮತ್ ಬಂದ ಮ್ಯಾಗೆಲ್ಲ ಎಡವಟ್ಟಾದ್ರೂ ಆಗ್ಬೋದು. ನಡ್ರಲ್ಲ ಹೋಗುನ್.
ಪುಟ್ಟು ಅನ್ನಾಗ ಹೇಳು. ಅಣ್ಣ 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 ಅಣ್ಣ,
ಏ ಏನಾಯ್ತು ಹಿಂಗೆ ಕೊಡ್ಲತ್ತು?
ನಿನ್ ಲವರ ನಿಮ್ ದೋಸ್ತನ್ ಕೂಡ ಕೂತ್ ಮಾತಾಡತ್ತಿದ್ರಣ್ಣ ಅಲ್ಲಿ.
ಏ ಏನ್ರ ಮಾತಾಡ್ಲತ್ತಿರ್ಬೇಕು, ಇದೇನ್ ದೊಡ್ಡ ವಿಷಯ ಆಯ್ತು?
ಇಲ್ಲ ಅಣ್ಣ, ಕೂತು ಕೈ ಕೈ ಹಿಡ್ಕೊಂಡು ಮಾತಾಡತ್ತಿದ್ರಣ್ಣ.
ಹಾ,
ನಾ ಕಣ್ಣಾರ್ಲೆ ನೋಡೀನಣ್ಣ.
ನಾನು ದೋಸ್ತ ಬಗ್ಗೆ ಮಾತಾಡ್ಬೇಡ.
ಇಲ್ಲ ಅಣ್ಣ, ನಾ ಸುಳ್ಳು ಅಣ್ಣ, ನನ್ ಕಣ್ಣಾರ್ಲೆ ನಾ ನೋಡಿನಣ್ಣ.
ಆಯ್ತಾಯ್ತು, ನೀ ಹೋಗ್, ಈ ವಿಷಯ ಯಾರ ಮುಂದೆ ಅಲ್ಲಕ್ ಹೋಗ್ಬೇಡ.
ಆಯ್ತ ಅಣ್ಣ.
ನನ್ನ ಪ್ರೀತಿಯಾಗ ಏನೋ ಮೋಸ ಆದಂಗ ಕಾಣಿಸ್ತದ. ಇನ್ನೂ ಒಂದು ಮಾತು ಹೇಳ್ಬೇಕಂದ್ರ ಕಣ್ಣಿಲ್ ನೋಡಕ್ ನಾ ಏನೋ ಮಾತಾಡೋದು ಬೇಡ, ಮನ್ಸಿಗೆ ಸಮಾಧಾನ ಮಾಡ್ಕೋಣ. ಇವ ಎಲ್ಲ ಹೇಳಿ ಹೋದ, ಮನ್ಸಿಗೆ ಯಾಕೋ ಭಾಳ ನೋವು ಅನಸ್ಲತ್ತ. ನೋಡೋಣತ್, ಏನೋ ವಿಚಾರ ಮಾಡೋದು ಬೇಡ, ನಿರ್ಧಾರ ತೊಗೊಳೋದು ಬೇಡ, ನೋಡೋನು ಕಣ್ಣಿಲ್ ನೋಡೋಣ, ಅದ್ರದ್ದು ಸಂಗತಿ ನೋಡೋಣ ಏನೇನದು. ನನ್ನ ದೋಸ್ತ ಪ್ರಶಾಂತನ ಗಾಡಿ ಅದು ಇಲ್ಲಿ ಯಾಕೆ ನಿಂತದ? ನನಗೆ ಹೇಳಾರ್ದೆ ಇಂತಲ್ಲ ಎಲ್ಲ ಬರೋದಿಲ್ಲಲ್ಲ ಅವ. ಅವ ಹುಡುಗ ಬೇರೆ ಹೇಳಿ ಹೋಗ್ಯಾನ ಬಬ್ಲು, ಮತ್ ನೋಡಿ ಏನ್ರ ಮಾಡ್ಲಾತ್ತಾರ ನೀವು ಹಿಂಗೆ ನೋಡುನ್ ದಮ್. ಶಬಾಷ್, ಏನ್ ನಡ್ದ ನಿಮ್ದು ಇಬ್ಬರದು ಇಲ್ಲಿ? ಏನ್ ಮಾಡ್ಲತ್ತೀರಿ ನೀವು ಇದು? ಗೀತಾ, ನಿನಗೂ ತಿಳಿದಿಲ್ಲ? ಏ ದೋಸ್ತ್ ಪ್ರಶಾಂತ್, ಏನ್ ಮಾಡ್ಲತ್ತೀವಪ್ಪ ನೀ ಇಲ್ಲಿ?
ದೋಸ್ತ, ಅದು ಮೇಡಮ್ ಅವ್ರು ಇಲ್ಲೇ ದಾರಿ ಸಿಕ್ಕಿದ್ರ ಮಾತಾಡ್ಕೊತ್ ಕುಂತಿದ್ವಿ ಅಷ್ಟ.
ಕೈ ಕೈ ಹಿಡಿದು ಮಾತಾಡ್ತೀರಿ ದೋಸ್ತ?
ಅದು
ಮುಚ್ಚ ಬಾಯ್. ಗೀತಾ, ಏನ್ ನಡ್ದ, ಏನ್ ಮಾಡ್ಲತ್ತೀರಿ ನೀವು ಇಬ್ರು ಇಲ್ಲಿ?
ದೋಸ್ತ ಅದು
ಏ ದೋಸ್ತ, ದೋಸ್ತಿಗೆ ಲೈಕ್ ಇಲ್ಲದಂತ ಮನುಷ್ಯ ನೀನ್ ಏನು ಮಾತಾಡ್ಲಕ್ ಹೋಗ್ಬೇಡ. ನೀನ್ ಕೂಡ ಕೂಡಿ ಈಕಿನೂ ಹಿಂಗೆ ಮಾಡ್ಲತ್ತಾಳ. ಏನ್ ಮಾಡ್ಲತ್ತೀರಿ ನೀವಿಬ್ರು? ಅಲ್ಲಿಂತ ನೋಡ್ಕೊಂಡ್ ಬಂದೇನು, ನಿನ್ ಗಾಡಿ ಯಾಕೆ ಹೊರ ನಿಂತ ಅಂತೇಳಿ ಏನ್ ಮಾಡ್ಲತ್ತೀರಿ ನೀವಿಬ್ರು ಇಲ್ಲಿ?
ದೋಸ್ತ, ಅದು ನಾ ಹೇಳೋ ಮಾತ ಸ್ವಲ್ಪ ಕೇಳ. ಅದು ಏನಾಯ್ತಪ್ಪ ಅಂದ್ರ ಅದು
ದೋಸ್ತ, ನನ್ ಮುಂದೆ ಎಲ್ಲಾ ಕತ್ತಿ ಹೇಳಕ್ ಬರ್ಬೇಡ. ದೋಸ್ತಿಗೆ ಲೈಕ್ ಇಲ್ಲಾರ್ದಂತ ಮನುಷ್ಯ ನೀ. ದೋಸ್ತನ ಹುಡುಗಿಗೆ ಲವ್ ಮಾಡಂತ ದೋಸ್ತ ಫಸ್ಟ್ ಟೈಮ್ ನೋಡಿದೆ ದೋಸ್ತ ನಿನಗ.
ಏ ದೋಸ್ತ, ಸಿಕ್ಕರ ಮಾತಾಡ್ಕೊತ್ ನಿಂತೀವಿ, ಏನಾಯ್ತು ಈಗ?
ರೀ, ಹಂಗ ಅನ್ನಕ್ ಹೋಗ್ಬೇಡ್ರಿ.
ಏ ಸುಮ್ರನೆ, ಎಷ್ಟು ದಿನ ಅಂತ ಹಿಂಗ ಮುಚ್ಚಿಡೋದು? ಏನೀಗ ನಾವು ಇಬ್ರು ಲವ್ವೇ ಮಾಡೇವಿ ಏನೀಗ?
ದೋಸ್ತ, ಉಂಡ್ ಮನಿ ಜಂತಿ ಅನ್ಸೋ ಮನುಷ್ಯ ನೀ ಅಂತ ನಾ ತಿಳ್ಕೊಂಡಿದ್ಲು ದೋಸ್ತ. ದೋಸ್ತನ್ನ ಲವರ್ಗ ಲವ್ ಮಾಡಂತ ದೋಸ್ತ ಜೀವನದಾಗ ಫಸ್ಟ್ ಟೈಮ್ ನೋಡ್ದೆ ದೋಸ್ತ ನಿನಗ ನಾ.
ಪುಟ್ಟು
ನಿಮ್ಮ ಜೀವನದಾಗ ನೀವಿಬ್ರು ಚಂದಿರ್ರಿ, ನಿಮ್ಮ ತಂಟೆಕ್ ನಾ ಎಂದೂ ಬರೋದಿಲ್ಲ. ಬರ್ತೀನಿ ನಾ.
ಪಚ್ಚು, ಎಲ್ಲ ಗೊತ್ತೇ ಆಯ್ತಲ್ಲೋ ಪುಟ್ಟುಗ.
ಏ ಗೊತ್ತಾಗ್ಲಿ ಬಿಡು, ಇವತ್ತಲ್ಲ ನಾಳೆ ಗೊತ್ತಾಗೋದ, ಅವತ್ತು ಗೊತ್ತಾಗೋದ, ಇವತ್ತು ಗೊತ್ತಾಗೈತಿ. ಇನ್ನು ಮುಂದ ನಮಗರ ಕೈ ಬಿಟ್ಟಂಗಾತು. ಬಾಬಾ.
ಫೋನ್ ಹಚ್ಚಾತೀನಿ, ಯಾಕೆ ಇತ್ತಲಾಗ ನೀವು? ಇನ್ನೊಂದ್ಸಲ ಹಲೋ
ಹಲೋ.
ಹಾ, ಎಲ್ಲದಿ?
ಏ ಎಷ್ಟ್ ಸಲ ಫೋನ್ ಹಚ್ಚೋದು ಹಂಗದು?
ಏ ಯಾಕೆ ಫೋನ್ ಎತ್ತಲಾಗಿ? ಮೂರ್ನಾಲ್ಕು ದಿನ ಆಯ್ತು ಫೋನ್ ಹಚ್ಚಾತೀನಿ, ಯಾಕೆ ಎತ್ತಲಾಗಿ ನೀ?
ಕೆಲಸ ಬಗಸ ಏನೂ ಇಲ್ಲ ಅಂತ ಅನ್ಕೊಂಡೆ ನನಗ? ಬಿಡು ಫೋನ.
ಯಾಕೆ ಹಿಂಗ್ ಮಾತಾಡತಿ?
ಮತ್ತೇನ್ ಮಾತಾಡ್ಬೇಕು ನಿನಗ? ಪುಟ್ಟುನಂತ ಪುಟ್ಟನ್ಗ ಬಿಟ್ಟಿ ಅಂದ್ಮ್ಯಾಗ ನನಗ್ ಬಿಡೋದಿಲ್ಲ ಅನ್ನೋದು ಏನ್ ಗ್ಯಾರಂಟಿ? ಇಡೋ ಫೋನ.
ಪುಟ್ಟು ಒಂದಿನನೂ ನನಗ ಬ್ಯಾಸರ ಆಗ್ಲಿಲ್ಲ. ಯಾಕಂದ್ರ ರಾತ್ರಿ ಎಲ್ಲ ಹಗಲೆಲ್ಲ ಫೋನ್ ಹಚ್ಚಿದ್ರು ಕೂಡ ಹೇಳ್ಗೀತಾ ಏನ್ ಮಾಡಾತಿ, ಊಟ ಮಾಡಿದಿಲ್ಲ, ಏನ್ ಬೇಕು ಏನ್ ಬೇಡ ಎಲ್ಲಾನು ಕೇಳ್ತಿದ್ದ. ಆದ್ರೆ ಇವನಿಗೆ ನಾನು ನಾಲ್ಕು ದಿನಕ್ಕೆ ಬೇಸರ ಆಗ್ಬಿಟ್ಟೆ. ತಪ್ಪು ಮಾಡಿದ್ದೆ ನಾನು. ಅಂತ ಚಲೋ ಹುಡ್ಗನ್ ಬಿಟ್ಟು ಇಂಥವನು ಹಿಂದ್ ಬೆನ್ ಹತ್ಕೊಂಡು ಹೋದೆ. ಮಾಡ್ಬಾರ್ದಾಗಿತ್ತು ನಾನು. ಮನಸಾರೆ ಪ್ರೀತಿ ಮಾಡೋ ಹುಡುಗನಿಗೆ ನಾ ಮೋಸ ಮಾಡಿದೆ, ನನಗ್ ಮೋಸ ಮಾಡೋ ಹುಡುಗನಿಗೆ ನಾ ಮನಸಾರ ಪ್ರೀತಿ ಮಾಡಿದೆ. ಅಯ್ಯೋ ದೇವ್ರೇ. ಪುಟ್ಟು ಅದೇನಲ್ಲ ಮಾತಾಡ್ಸ್ಲಿ. ಪುಟ್ಟು, ಪುಟ್ಟು,
ಯಾರ್ ನೀ?
ನಾ ನಿನ್ ಗೀತಾ ಅದೀನಿ.
ನನಗೀತ? ನೀ ನನಗೀತ ಅಲ್ಲ, ಬ್ಯಾರೆದವ್ರ ಗೀತ. ಹೋಗ್.